Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, <clears throat> YouTube subscribe ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಸಹಸ್ರಾರು ಜನ ಲೈಕ್ ಕಮೆಂಟ್ಗಳ ಮಾಡತ್ತೀರಿ, ಅವ್ರಿಗೆ ಹೃದಯಪೂರ್ವಕ ನಮಸ್ಕಾರಗಳ್ರಿ. ಇವತ್ತ ನಿನ್ನೆ ಆದಂತ ಒಂದು ರಾಮದುರ್ಗ ತಾಲೂಕ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಫಲಿತಾಂಶ ಬಂದೈತೆ. ನಾವ ಆ ಚುನಾವಣೆ ಒಳಗ ಅಲ್ಲಿ ನಮಗ ಹೋಗಕ್ಕಾಗ್ಲಿಲ್ಲ. ಆದ್ರ ಬಾತ್ಮಿಗಳು ದಿವಸ ಬರ್ತಿದ್ದು. ಯಾವುದೇ ಪರಿಸ್ಥಿತಿ ಒಳಗ ಮಾಜಿ ಶಾಸಕರಾದಂತ ಮಾದೇವಪ್ಪ ಯಾದವಾಡ್ರ ಪರ ಒಂದು ಅಲ್ಲಿ ಒಂದು ಜನಬೆಂಬಲ ಐತೆ ಅಂತ ಹೇಳ್ಕೊತಿರ್ತಿದ್ರು ಅದನ್ನ. ಯಾಕಂದ್ರ ಈ ಧನಲಕ್ಷ್ಮಿ ಸಕ್ರಿ ಫ್ಯಾಕ್ಟರಿ, ಸಹಕಾರಿ ಸಕ್ರಿ ಫ್ಯಾಕ್ಟರಿ ರಾಮದುರ್ಗ ತಾಲೂಕದಾಗ ಎರಡು ಬಾರಿ ಶಾಸಕರಾದಂತ ಬಿ.ಬಿ. ಹಿರೇರೆಡ್ಡಿ ಅವ್ರ ಸಹಕಾರಿ ತತ್ವದೊಳಗ ಈ ಧನಲಕ್ಷ್ಮಿ ಶುಗರ್ ಫ್ಯಾಕ್ಟರಿ ಮಾಡಿದ್ರು. ಸ್ವಲ್ಪ ದಿವಸದಾಗ ಅದನ್ನ ಲೀಸ್ ಕೊಡುವಂತ ಒಂದು ಸಂದರ್ಭ ಅಂತ. ಆದ್ರೆ ಈಗ ಹಾಲಿ ಅಲ್ಲಿ ಎರಡು ಬಾರಿ ಶಾಸಕರಾದಂತ ಮಾದೇವಪ್ಪ ಯಾದವಾಡ್ ಅವರ ಒಂದು ಪೆನಲ್ ಅನ್ನ ಅಲ್ಲಿ ಅಧಿಕಾರಕ್ಕೆ ಐತೆ. ಆದ್ರೆ ಲೀಸ್ ಕೊಟ್ಟಾಗ ನಾಮಕೆ ವಾಸ್ತ ಚೇರ್ಮನ್ ಸಕ್ರಿ ಕೊಡುದ, ಗಾಡಿ ಓಡಾಟ ಕೊಟ್ಟಿರ್ತಾರ. ಎಲ್ಲ ಆಡಳಿತ ನಡೆಸೋದೆಲ್ಲ ಬ್ಯಾರಿದವ್ರನ್ನ, ರೇಟ್ ಫಿಕ್ಸ್ ಮಾಡೋರು ಅವ್ರ, ಟ್ರಾನ್ಸ್ಪೋರ್ಟಿಂಗ್, ಹಾರ್ವೆಸ್ಟಿಂಗ್ ಎಲ್ಲ ಮಾಡಿ ಅದ್ರ ಲಾಭ ಏನ್ ಬರ್ತೈತ್ಲ ಅದನ್ನೆಲ್ಲ ಸಾಧಾರಣ ಪ್ಯಾರಿ ಕಂಪ್ನಿಯವರು ತಗೋತಾರ. 25 ವರ್ಷ ಲೀಸ್ ಕೊಟ್ಟಿದ್ದಾರೆ. ಆದ್ರೆ ಈ ಒಂದು ಚುನಾವಣೆಯನ್ನು ಜಿಲ್ಲಾದಾಗ ಪ್ರತಿಷ್ಠಿತ ಸಹಕಾರಿ ಸಕ್ಕರೆ ಚುನಾವಣೆ ಅಂದ್ರೂ ತಪ್ಪಾಗ್ಲಕ್ಕಿಲ್ಲ. ಯಾಕಂದ್ರ ಈ ಒಂದು ಯಾದವಾಡ ಅವ್ರ ಪೆನಲ್ ಕೆಡಬೇಕಂತ ನಾನಿ ಅನ್ನೋ ಸಹಕಾರಿಗಳು ಬಹಳಷ್ಟು ಗುದ್ದಾಡಿ ಕ್ಯಾಸ ಬಹಳಷ್ಟು ತಂತ್ರ ಪ್ರತಿತಂತ್ರ ಮಾಡಿದ್ರು. ಆದ್ರ ಇವತ್ತು ಯಾದವಾಡಪ್ಪ ಅವರ ಗುಂಪಿನ 11 ಮಂದಿ ಆರಿಸಿ ಬಂದಾರ. ಇವತ್ತ ಹಿರೇರೆಡ್ಡಿ ಅವರ ಗುಂಪಿನ ಏಳು ಸದಸ್ಯರು ಆರಿಸಿ ಬಂದಾರ. 18 ಜಾಗಕ್ಕೆ ನಡೆದಂತ ಒಂದು ಚುನಾವಣೆ ಬಹಳ ತುರುಸಿನಿಂದ ಕೂಡಿತ್ತು. ಇವತ್ತು ಒಟ್ಟಾರೆ ಸಾಧಾರಣ ಒಂದ್ ಮೂರ್ನಾಲ್ಕ ಹೋಟ್ಲೆ, ಒಂದ್ ಎರಡ ಮೂರ್ನಾಲ್ಕು ಹೋಟ್ಲೆ, ಒಂದ್ ಮೂರ್ನಾಲ್ಕ ಹಿರೇರೆಡ್ಡಿ ಅವರ ಒಂದ ಸೀಟ್ಗಳು ಬಿದ್ದವಂತೂ ಅಲ್ಲಿ ಮಾತಾಡತೈತಿ. ಆದ್ರ ಒಟ್ಟಾರೆ ಈ ಒಂದು ಸಕ್ರಿ ಫ್ಯಾಕ್ಟರಿ ಯಾದವಾಡ ಕೈಯಿಂದ ಕಸ್ಕೋಬೇಕನ್ನುವಂತ ಒಂದ್ ಏನ ಹುನ್ನಾರ ನಡೆದಿತ್ತು, ಅದನ್ನ ಸಹಕಾರಿಗಳು ಅದಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತ ಹೇಳಿ ಅಲ್ಲಿ ಮಾತಾಡಿದ್ನ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.